ಒಬ್ರು ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಅವ್ರ ಸರ್ವಿಸ್ ನೋಡಿದೀವಿ ಈಗಾಗಲೇ. ಸೊ ಕುಮಾರಿ ಸಿ ಬಿ ಸುವರ್ಣಕರ್ ಸುವರ್ಣಕರ್ ಮೇಡಮ್ ಅವ್ರ ನಾವು ಕರ್ನಾಟಕ ವಿದ್ಯಾರ್ಥಿ ನಮ್ಮ ಗುರು ರಾಜ್ಯ ಪ್ರಶಸ್ತಿ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದಯವಿಟ್ಟು ಮೇಡಮ್ ಮುಂದೆ ಬರಬೇಕು. ಮೇಡಮ್, ಇವತ್ತು ಆಕಸ್ಮಿಕವಾಗಿ ನಿಮ್ಮ ಶಾಲೆಗೆ ಬಂದ್ವಿ, ನಿಮ್ಮ ಮಕ್ಕಳಿಗೆ ಕೂಡ ನಾವು ನಮ್ಮ ನಮ್ಮ ಕಾರ್ಯಕ್ರಮ ಬಗ್ಗೆ ವಿವರಣೆ ಕೊಟ್ವಿ. ತದನಂತರ ಆಕಸ್ಮಿಕವಾಗಿ ನಾವು ಪ್ರಶಸ್ತಿ ಕೂಡ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ನಿಮಗೆ ಹೇಗೆ ಹರ್ಷೋದ್ಗಾರ ಉಂಟು ಮಾಡುತ್ತೆ?
ತುಂಬಾ ಚೆನ್ನಾಗಿ ಅನಿಸ್ತು.
ಓಕೆ.
ಒಂಥರ ಈ ಇದು ಅನಿಸ್ಬಿಡ್ತೀವಿ, ಏನ್ ಸಡನ್ಲಿ ವಿಸಿಟ್ ಬಂದ್ರಲ್ಲ, ಅದು ಒಂಥರ ಖುಷಿ ಅನಿಸ್ತು.
ಓಕೆ, ಇದು ಪ್ರಶಸ್ತಿ ಲಭಿಸ್ಲಿಕ್ಕೆ ಮೇಡಮ್ ಹೇಗೆ ಇರಬಹುದು? ಯಾರಿಂದ ಸಿಕ್ತು ಮೇಡಮ್ ಇದು? ಮಕ್ಕಳಿಂದ ಸಿಗ್ತಾರೋ ಹೇಗೆ ಏನು?
ಮಕ್ಕಳಿಂದನೇ ಮಕ್ಕಳಿಂದನೇ ಸಿಕ್ತು ಅಂತ ಹೇಳಿ ಅದು ಸರ್ವಿಸ್.
ಹಾ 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 ರೈಟ್ ಮೇಡಮ್. ಈಗ ಈಗಾಗಲೇ ನಿಮ್ಮ ಕೈಯಲ್ಲಿ ಕಲ್ತಂತ ಏನಾದ್ರು ಮೇಡಮ್ ಆಗಿದ್ದಾರೆ ಹೇಗೆ? ಇನ್ನು ಆಲ್ರೆಡಿ ನೀವು ಈಗ ಇಪ್ಪತ್ತೇಳು ವರ್ಷ ಆಯ್ತು ಸರ್ವಿಸ್ ಮಾಡಕತ್ತಿ. ಈಗ ಮಕ್ಕಳು ಮೇಡಮ್ ಏನಾಗಿದ್ದಾರೆ?
ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್, ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಹೋಗಿದ್ದಾರೆ.
ಹಾ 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 ರೈಟ್ ಮೇಡಮ್, ರಾಜ್ಯ ಪ್ರಶಸ್ತಿಗೆ ಮೇಡಮ್ ಅವ್ರ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದು ನಿಮಗೆ ಹೇಗೆ ಖುಷಿ ಕೊಡುತ್ತೆ?
ನಮ್ಮ ಶಾಲೆಯಿಂದ ಈಗ ಒಮ್ಮೆ ಸಡನ್ಲಿ ನಮ್ಮ ಮೇಡಮ್ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿದ್ದಕ್ಕೆ ನಾವು ಅಷ್ಟೇ ಇಲ್ಲ, ಈ ಶಿಕ್ಷಕರ ಒಳಗೆ ಅಷ್ಟೇ ಇಲ್ಲ, ಇಲ್ಲಿ ನಮ್ಮ ಶಾಲೆಗೆ ಒಂದು ಹೊಸಕೋಟ್ ಹರ್ಷೋದ್ಗಾರ ಆಗಿದೆ. ಯಾಕಂದ್ರೆ ಈಗ ಸಡನ್ಲಿ ಒಮ್ಮೆ ನೀವು ಈ ರೀತಿ ನ್ಯೂಸ್ ಹೇಳಿದಾಗ ಒಂಥರ ಸಡನ್ಲಿ ಶಾಕ್ ಕೊಟ್ಟಂಗಾಯ್ತು ನಮಗೆಲ್ಲ. ಈ ಮಕ್ಕಳಿಗಾಯ್ತು, ನಮಗಾಯ್ತು.
ಹ್ಮ್ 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 ಹ್ಮ್
ಈ ರೀತಿ ನೀವು ಪ್ರಶಸ್ತಿಯನ್ನು ಕೊಡೋದ್ರಿಂದ ನಮಗೊಂಥರ ಸ್ಫೂರ್ತಿ.
Yes madam, thank you.
Okay, thank you.
So ಇವತ್ತು ನಿಮ್ಮ ಶಾಲೆಯ ಮೇಡಮ್ಗೆ ನಾವು ರಾಜ್ಯ ಮಟ್ಟ ಪ್ರಶಸ್ತಿ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದೀವಿ, ಹೇಗೆ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ ಸರ್.
ಹ್ಮ್
ತುಂಬಾ ಮಿಸ್ಸಿಗೆ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಗಿದೆ.
ಹೆಂಗಿದ್ದಾರೆ ಮೇಡಮ್ ಜೊತೆಲಿ ಹೆಂಗಿರ್ತಾರೆ?
ಚಲೋ ಇರ್ತದೆ.
ಎಲ್ಲ ಮಕ್ಳಿಗೆ ಮಕ್ಕಳಾಗಿರ್ತಾರ? ಎಷ್ಟು ಕ್ಲಾಸ್ ಕಲ್ತಾ ಇರೋದು ಇಲ್ಲಿ?
ನಾ ಸಿಕ್ಸ್ತ್.
ಸಿಕ್ಸ್, ಒಂದನೇ ಕ್ಲಾಸ್ ಇಲ್ಲೇ ಇರೋದಾ?
ಒಂದನೇ ಕ್ಲಾಸಿಂದ ಸೆವೆಂತ್ ಮಾಡಿ.
ಅಲ್ಲಿಂದ ಮೇಡಮ್ ಕೈ ಕಲ್ತಾ ಇರೋದಾ? ಹೆಂಗಿದ್ದಾರೆ ಮೇಡಮ್, ಚಲೋ ಇದ್ದಾರಾ?
ಚಲೋ ಇದೆ.
ರಾಜ್ಯ ಮಟ್ಟ ಪ್ರಶಸ್ತಿ ಆಯ್ಕೆ ಆಗಿದ್ದು ಖುಷಿ ಆಗೈತಲ್ಲ?
ಹಾಂ ಸರ್.
ರೈಟ್.